Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನು ನೈಟ್ ಇಂದ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ನೈಟಿಂದ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ, ನಾವು ಬೆಳಿಗ್ಗೆ ಬೇಗ ಒಂದು ಫೋರ್ ತರ್ಟಿಗೆ ನಾವು ಮಂತ್ರಾಲಯ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಹಾಗಾಗಿ ಮನೆಗೆ ಅಣ್ಣ ಬಂದಿದ್ದ. ಅಣ್ಣ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನಾವೊಂದು ಫೋರ್ ಫೈವ್ ಡೇಸ್ ಆಯಿತು ನಾನ್ ವೆಜ್ ಏನೂ ಮಾಡಿಲ್ಲ. ಹಾಗಾಗಿ ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಲ್ವಾ, ಹಾಗಾಗಿ ನಾನ್ ವೆಜ್ ಏನೂ ಮಾಡಿಲ್ಲ. ಹಾಗಾಗಿ ಅಣ್ಣ ಮಶ್ರೂಮ್ ಬಿರಿಯಾನಿ ನಾನು ಮಾಡ್ತೀನಿ ಅಂದರು. ಹಾಗಾಗಿ ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದೆ. ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅವ್ನು ಮಾಡ್ತಾಯಿದ್ದ ವಿ ಮಶ್ರೂಮ್ ಬಿರಿಯಾನಿನ. ಇವಾಗ ಮಶ್ರೂಮ್ ಬಿರಿಯಾನಿ ಆಗಿದೆ ನೋಡಿ ಹೇಗಾಗಿದೆ ಅಂತ. ಅವನು ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾನೆ. ಸ್ಯಾಟರ್ಡೆ ಬೇರೆ ಅಲ್ವಾ, ಹಾಗಾಗಿ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೆ ನಾನು. ಅಂದರೆ ಶಾಪಲ್ಲೂ ಫುಲ್ ಬ್ಯುಸಿ ಇರುತ್ತೆ ಅಲ್ವಾ, ಹಾಗಾಗಿ ಬ್ಯುಸಿಯಾಗಿದೆ. ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿದೆ. ಎಷ್ಟು ನೋಡಿ ಟೈಮ್ ಇವಾಗ ಟೆನ್ ಓ ಕ್ಲಾಕ್ ಆಗಿದೆ. ಇವಾಗೆಲ್ಲ ಪ್ಯಾಕಿಂಗ್ ಆಗಿದೆ. ಎಷ್ಟು ಬ್ಯಾಗ್ ಪ್ಯಾಕ್ ಆಗಿದೆ ನೋಡಿ. ಇರೋದು ನಾಲ್ಕು ಜನ, ಎಲ್ಲರದು ಒಂದೊಂದು ಬ್ಯಾಗ್ ಪ್ಯಾಕಿಂಗ್ ಆಗಿಬಿಟ್ಟಿದೆ. ಇದು ನನ್ನ ಮಗನಿಗೆ ಏನಾದರೂ ಇಟ್ಕೊಳಕ್ಕೆ ಬೇಕು ಅಂತ ಹೇಳಿ ಬ್ಯಾಗ್ ಇಟ್ಕೊಂಡೆ. ಹಾಗೆ ಬಿಗ್ ಬಾಸ್ ನೋಡ್ತಾ ಇದ್ದಾರೆ ನಮ್ಮ ಮನೇಲೆಲ್ಲ. ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ನನಗೆ ತುಂಬ ಹಸಿವಾಗ್ತಾಯಿತ್ತು. ಮಧ್ಯಾಹ್ನನೂ ಊಟ ಸರಿಯಾಗಲಿಲ್ಲ. ಹಾಗಾಗಿ ಊಟ ಮಾಡೋಣ ಅಂತ ನನ್ನ ಮಗಳಿಗೂ ಊಟ ಹಾಕಿ ನಾನು ಊಟ ಮಾಡ್ತಾಯಿದ್ದೆ. ಟೈಮ್ ಇವಾಗ ಫೋರ್ ತರ್ಟಿ ಆಗಿದೆ. ಇವಾಗ ಎದ್ದಿದ್ದೀನಿ ನಾನು. ಮೂರುವರೆಯಿಂದ ನನಗೆ ನಿದ್ದೆನೇ ಇಲ್ಲ. ಎಲ್ಲಾದರೂ ಹೋಗೋದು ಅಂದರೆ ನಿದ್ದೆನೇ ಬರಲ್ಲ ಅಲ್ವಾ, ಹಾಗಾಗಿ ಇವಾಗ ನೆಲ ಎಲ್ಲ ಗುಡಿಸಿ ಒರೆಸಿ ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಮುಗೀತು. ಇವಾಗ ನಾನು ರೆಡಿಯಾಗಿದ್ದೀನಿ ನೋಡಿ. ನಾನು ಸಿಂಪಲ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಅಂದರೆ ಅಲ್ಲಿ ಗಾಡೀಲಿ ಕೂತ್ಕೊಂಡು ಹೋಗಬೇಕು ಅಲ್ವಾ, ಆಗಲ್ಲ ಅಂತ ಹೇಳಿ ನಾನು ರೆಡಿಯಾಗಿದ್ದೀನಿ. ಅಣ್ಣ ಹಾಗೆ ಕಾಫಿ ಎಲ್ಲ ಮಾಡ್ಕೊಂಡು ಬಂದು ಕೊಡ್ತಾ ಇದ್ದಾನೆ. ಅಣ್ಣ ಇದ್ದರೆ ನನಗೇನು ಚಿಂತೆನೇ ಇಲ್ಲ, ಎಲ್ಲ ಹೇಳಿದರೆ ಅವನೇ ಎಲ್ಲ ಮಾಡ್ಕೊಂಡು ಬಂದು ನಮಗೆ ಕೊಡ್ತಾನೆ. ಹಾಗೆ ನಮ್ಮ ಮನೆಯವರು ನೋಡಿ ರೆಡಿಯಾಗಿದ್ದಾರೆ. ಇವಾಗ ಚಳಿ ಇದೆ, ಸ್ವೆಟ್ರೆಲ್ಲ ಹಾಕ್ಕೊಂಡಿದ್ದಾರೆ. ಸ್ವಲ್ಪ ದೂರ ಅಷ್ಟೇ, ಆಮೇಲೆ ಸೆಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ಎಲ್ಲೆಲ್ಲಿ ಬಿದ್ದಿರುತ್ತೋ ಗೊತ್ತಿಲ್ಲ. ನಾವಿವಾಗ ಹೊರಟಿದ್ದೀವಿ. ನನ್ನ ತಂಗಿ ಎಲ್ಲ ನಮ್ಮ ಮನೆಗೆ ಬಂದರು, ಎಲ್ಲರೂ ಅಲ್ಲಿಂದನೇ ಹೊರಟ್ವಿ. ಹಾಗೆ ಒಂದಿಬ್ಬರೇನೋ ಬರೋಕ್ಕಿತ್ತು, ಅಲ್ಲೇ ನಾವು ಚಿಕ್ಕಮಂಗ್ಳೂರಲ್ಲಿ ಒಂದಿಬ್ಬರು ಬರೋಕ್ಕಿತ್ತು, ಹಾಗಾಗಿ ಅವ್ರನ್ನೆಲ್ಲ ಕರ್ಕೊಂಡು ಬಂದ್ವಿ. ಹಾಗೆ ಇದು ತುಂಬ ಹೊತ್ತಾದ್ಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೆ. ಆವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಅಪ್ಪ ಎಲ್ಲ ಮಲ್ಕೊಂಡಿದ್ದಾರೆ. ಇಂದ ಫಸ್ಟು ನಾವು ಹೋಗೋ ದಾರಿಲೇ ಸಿಗುತ್ತೆ ಅಂತ ಅಂದರು ಪಾಂಡೂಸ್ ಅಂತ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಫಸ್ಟ್ ಬಂದ್ವಿ. ನಾವು ಬರೋಷ್ಟೊತ್ತಿಗೆ ಸ್ಕೂಲ್ ಮಕ್ಕಳು ಬಂದುಬಿಟ್ಟಿದ್ದಾರೆ. ಫುಲ್ಲು ರಶ್ ಇತ್ತು ಮಕ್ಕಳು ತುಂಬ. ಅಂದರೆ ಎರಡು ಸ್ಕೂಲಿಂದ ಮಕ್ಕಳು ಬಂದಿದ್ದಾರೆ. ನಾವು ಇವಾಗ ಟಿಕೆಟ್ ಎಲ್ಲ ತೊಗೊಂಡು ಒಳಗೆ ಹೋಗ್ತಾ ಇದ್ದೀವಿ. ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಇಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕಿಂತ ಫಸ್ಟ್ ಇಲ್ಲೆಲ್ಲ ಆಟ ಆಡ್ಕೊಂಡು ಆಮೇಲೆ ನೀರಲ್ಲಿ ಹೋಗೋಣ ಅಂತ ಹೇಳ್ಕೊಂಡು ನಾನು ನೋಡಿ ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಾ ಇದ್ದಾರೆ. ನಾನು ಫಸ್ಟ್ ಟೈಮ್ ಹೋಗಿದ್ದಂದರೆ ತುಂಬ ಭಯ ಆಗ್ತಾಯಿತ್ತು. ಎಷ್ಟು ಗಟ್ಟಿ ಹಿಡ್ಕೊಂಡಿದ್ದೀನಿ ನೋಡಿ. ಹಾಗೆ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿನೂ ಆಯಿತು. ನಾನು ಫಸ್ಟ್ ಟೈಮ್ ಈ ಥರ ಹೋಗಿ ಎಲ್ಲ ಅಂದರೆ ಆವಾಗ ಏನಾಯಿತು, ಮಕ್ಕಳದು ಮಕ್ಕಳು ಚಿಕ್ಕದು ಚಿಕ್ಕವಂತ ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ ನಾನು.
ಭಯ ಪಡ್ತಾ ಇದ್ದೆ ನಾನು, ಎಲ್ಲಿ ಹೋದರೆ ಮಕ್ಳಿಗೆ ಹುಷಾರಿಲ್ದಂಗೆ ಆಗುತ್ತೆ ಹಾಗೆ ಹೀಗೆ ಅಂದ್ಕೊಂಡು ಹೊರಗಡೆನೇ ಹೋಗ್ತಾ ಇರಲಿಲ್ಲ. ತುಂಬ ವರ್ಷಗಳ ನಂತರ ನಾವು ಇಷ್ಟೊಂದು ಎಂಜಾಯ್ ಮಾಡಿದ್ದು ಅಂದರೆ ನಾನು ಹಾಗೆ ಮಕ್ಕಳಿಗೂ ಅಷ್ಟೇ ತುಂಬ ಖುಷಿ ಆಯಿತು ಆಟಾಡಿ ಎಲ್ಲ ಇದು ಮಾಡಿಕೊಂಡು. ಈಗ ಎಲ್ಲ ಮುಗೀತು. ನಾನು ಆವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ, ಅಂದರೆ ಅಲ್ಲಿ ಆಟಾಡೋಕ್ಕೆ ಹೋಗುವಾಗ ಎಲ್ಲ ಮಾಡ ಇದು ಮಾಡೋಕ್ಕಾಗಲ್ಲ ಅಲ್ವಾ, ಫೋನ್ನೆಲ್ಲ ತೊಗೊಂಡೋಗಿರಲಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹೋದರೆ ನನ್ನ ಮಗನಂತೂ ಹಿಡ್ಕೊಳ್ಳೋದೇ ಆಯಿತು, ಅವನಂತೂ ನೀರಿಗೆ ಇಳಿಲಿಲ್ಲ. ನನಗೆ ಫಸ್ಟು ಬೇಜಾರಾಗ್ಬಿಡ್ತು, ಅಯ್ಯೋ ಒಂಚೂರು ಇಳಿತಾನೇ ಇಲ್ವಲ್ಲ ಅಂತ ಹೇಳಿ. ಅಪ್ಪ ಇಲ್ಲ ಅಂದಿದ್ರೆ ನಾನು ಸ್ವಲ್ಪನೂ ಹೋಗೋಕೆ ಆಡೋಕೆ ಆಗ್ ಆಗ್ತಾ ಇರಲಿಲ್ಲ. ಹಾಗಾಗಿ ಅಪ್ಪನ ಹತ್ರ ಸ್ವಲ್ಪ ಹೊತ್ತು ಬಿಟ್ಟು ನಾನು ಆಟಾಡೋಕೆ ಹೋದೆ. ಇವಾಗ ಇಲ್ಲಿ ಮುಗಿದಿದೆ. ಇವಾಗ ನಾವು ಕಾಫಿ ಎಲ್ಲ ಕುಟ್ಕೊಂಡು ಬರೋಣ ಅಂತ ಹೊರಟ್ವಿ. ಅಷ್ಟೊತ್ತಿಗೆ ನಮ್ಮನೆಯವರು
ರಿವರ್ಸ್ ಒಂದಿದ್ರೆ ಸ್ಟಾರ್ಟ್ ಆಗೋದು. ನೂರು ರೂಪಾಯಿ ಲಾಸ್ಟ್ ಬೇಡ ಎಲ್ಲ ನಾವೇಯಾ.
ನೋಡಿ ಇಷ್ಟು ಅಲ್ಲಿಂದ ಇಲ್ಲಿಗೆ ಓಡಿಸಿದ್ದಕ್ಕೆ ಹಂಡ್ರೆಡ್ ರುಪೀಸ್ ಅಂತೆ ಒಬ್ಬರಿಗೆ. ನಮ್ಮ ಮನೇಲಿ ಐದು ಜನನೂ ಆಟಾಡಿದರು. ಇವರಿಗೆಲ್ಲ ಏನು ಯೂಸ್ ಇಲ್ಲ, ಅದನ್ನು ಏನು ಗಾಡಿ ದಿನ ಓಡಿಸ್ತಾನೆ ಇರ್ತಾರೆ ಅಲ್ವಾ, ಅದೆಲ್ಲ ಮಾಮೂಲಿ ಆಗಿದೆ. ಅಣ್ಣರೆಲ್ಲ ಓಡಿಸಾಡುವಾಗ ನಾವಿಲ್ಲೇ ಒಳಗಡೆ ಪಕ್ಷಿಗಳೆಲ್ಲ ಇತ್ತು, ಅದನ್ನೇ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದಿದ್ವಿ. ಅದೆಷ್ಟು ಚೆನ್ನಾಗಿ ನನ್ನ ಮೇಲೆ ಕುತ್ಕೊಂಡಿದೆ ನೋಡಿ. ಇಲ್ಲಂತೂ ಎಷ್ಟು ಥರದ ಪಕ್ಷಿ ಇತ್ತು ಗೊತ್ತಾ, ಒಂದೊಂದು ನೋಡಿದರೂ ಒಂದೊಂದು ಥರ ಖುಷಿ ಆಗ್ತಾ ಇತ್ತು ನೋಡೋದಕ್ಕೆ. ನನ್ನ ಮಗನಿಗೆ ಒಂದು ಕಡೆಯಿಂದ ಭಯನೂ ಇದೆ, ಸ್ವಲ್ಪ ಖುಷಿನೂ ಇದೆ. ನನ್ನ ಮೇಲೆ ಕೂತ್ಮೇಲೆ ಅವನಿಗೆ ಸ್ವಲ್ಪ ಧೈರ್ಯ ಬಂತು. ಮುಟ್ಟು ಅಂತ ಹೇಳಿದರು ಮುಟ್ತಾ ಇರಲಿಲ್ಲ, ತುಂಬ ಭಯ ಪಡ್ತಾ ಇದ್ದ. ಹಾಯ್ ಏ ಮುಟ್ಟು, ಕೈಯಲ್ಲಿ ಮುಟ್ಟಿ, ಹಂಗೆ ಹಿಂಗೆ ಮುಟ್ಟಿ.
ನೀ ಮುಟ್ಟ್ಯಾ?
ಅಪ್ಪು ಮುಟ್ಟುಮಾ
ಬಾಲಣಿ ಬಾಲ ಇಲ್ಲಣಿ.
ಬಂದು. ಅಪ್ಪು ಇಲ್ವಾ ಬೀಳ್ತೀಯಾ ಅಪ್ಪು?
ಮುಟ್ಟಮ್ಮ.
ಇದೊಂಚೂರು ತೆಗೀರಿ.
ಅಮ್ಮನ ಇದು ನನ್ ಮೇಲಿಡು.
ಇದು ಒಂಥರ ಗಿಳಿ ನೋಡಿ ಹೇಗಿದೆ ಅಂತ ಹೇಳಿ. ಇವೆಲ್ಲ ಎಷ್ಟು ಚೆನ್ನಾಗಿ ನಾವು ಮಾತಾಡಿಸ್ದಾಗೆಲ್ಲ ಎಷ್ಟು ಚೆನ್ನಾಗಿ ಕೇಳಿಸ್ಕೊಳ್ತಾ ಇದ್ವು ಗೊತ್ತಾ, ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು ನನಗಂತೂ ಈ ಥರ ನೋಡಿ.
ನೆಟ್ಟೆ ಬರ್ತಿಲ್ಲಲ್ಲ.
Oh my God. ಪಿಂಟ್ಯ ಬಾಯ್ಲಿ. ಹಾಗೆ ಆಟಾಡಿಸ್ತಾ ಇದ್ದೆ. ಅದ್ರ ಮುಳ್ಳು ಎಷ್ಟು ಅಂದರೆ ಹೇಗೆ ಚುಚ್ಚುತ್ತಿತ್ತು ಗೊತ್ತಾ, ಒಳ್ಳೆ ಮುಳ್ಳಿನ ಮೇಲೆ ಕೈ ಇಟ್ಟಾಗ ಆಗ್ತಾ ಇತ್ತು, ಅಷ್ಟು ಚುಚ್ಚುತ್ತಾ ಇತ್ತು. ತುಂಬ ಶಾರ್ಪ್ ಇತ್ತು ಅದ್ರದ್ದು ಮುಳ್ಳು. ಪಾಪ ಆಟಾಡಿಸ್ತಾ ಒಂದೇ ಸಲ ಬಿದ್ದುಬಿಡ್ತು, ಭಯನೇ ಆಯಿತು ನನಗೆ.
ಏನು ಪಾಯ್ಸನ್ ಏನಲ್ವಾ ಇದು?
ಬಾಯ್ ಓಪನ್ ಮಾಡು.
ಹಿಂಗೆಲ್ಲ ಕೈ ಕೊಡ್ತಾರೆ ಅಂದ್ರೆ ಪಾಯ್ಸನ್ ಇರಲ್ಲ.
ರಾಮುನ
ಆದ್ರೆ ಹೇಳ್ತಾರಲ್ಲ ಒಂದು ತಗೊಂಡ್ ಬಿಟ್ರ ಅದ್ ರಾಮುನಾ?
ಹಾಗೆ ನಾವು ಅಲ್ಲಿಂದ ಟೈಮ್ ಆಯಿತು ಅಂತ ಹೇಳಿ ಹೊರಟ್ವಿ. ನಾವು ಎಷ್ಟು ನೋಡ್ತಾ ಇದ್ರು ನೋಡ್ತಾನೆ ಇರಬೇಕು, ಆಟಾಡ್ತಾನೆ ಇರಬೇಕು ಅಂತ ಅನಿಸ್ಬಿಡುತ್ತೆ. ಈ ಕಡೆ ಸೈಡ್ ಬಂದರೆ ಫುಲ್ಲು ನೋಡಿ ಹೇಗೆ ಕಾಣ್ತಾ ಇದೆ ಅಂದರೆ ಫುಲ್ ಕಲ್ಲು ಅಂದರೆ ಕಲ್ಲು, ಫುಲ್ ಪ್ಲೇಸ್ ಫುಲ್ ಕಲ್ಲೇ ಇರೋದು ಅಲ್ಲಿ. ಎಷ್ಟು ಕಲ್ಲುಗಳು ಅಂದರೆ ತಗೊಂಡೋಗಿ ಅಲ್ಲೇ ಸುರಿದಿರೋ ಥರ ಇದೆ ಕಲ್ಲೆಲ್ಲ. ಇವಾಗ ನಾವು ಇನ್ನೇನು ನೈಟ್ ಆಯಿತು, ಇವಾಗ ನಾವು ಹೋಗಿ ಮಂತ್ರಾಲಯದಲ್ಲೇ ಹಾಲ್ಟಿಂಗ್ ಮಾಡ್ಕೊ ಮಾಡೋಣ ಅಂತ ಹೇಳಿ ರೂಮ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಹಾಗೆ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ವು, ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇರುತ್ತೋ ಏನೋ, ರೂಮ್ ಸಿಗುತ್ತೋ ಏನೋ, ಅದು ಬೇರೆ ಟೆನ್ಷನ್ನು ನಮಗೆ. ಅಂದರೆ ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು, ನಾವು ಬಂದಿರಲಿಲ್ಲ. ಹಾಗಾಗಿ ರೂಮ್ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನಮ್ಮ ರೀಸೆಂಟಾಗಿ ನಮ್ಮ ಪಕ್ಕದ ಮನೆಯವ್ರು ಹೋಗಿದ್ರು, ಹಾಗೇನಿಲ್ಲ ರೂಮ್ ಇವಾಗೆಲ್ಲ ಸಿಗುತ್ತೆ ಅಂತ ಹೇಳಿದರು. ಹಾಗಾಗಿ ರೂಮೇನು ಬುಕ್ ಮಾಡಲಿಲ್ಲ, ಹಾಗೆ ಹೊರಟ್ವಿ. ಇವಾಗ ಜಸ್ಟ್ ಮಂತ್ರಾಲಯಕ್ಕೆ ಬಂದ್ವಿ. ನನ್ನ ಮಗ ನೋಡಿ ಮಲ್ಕೊಂಡಿದ್ದಾನೆ, ಎಲ್ಲಿ ಹಿಂಸೆ ಕೊಡ್ತಾನೋ ಅಂದ್ಕೊಂಡಿದ್ದೆ. ಪಾಪ ಅವನಿಗೆ ಫುಲ್ಲು ಜರ್ನಿ ಮಾಡಿ ಸುಸ್ತಾಗಿತ್ತು ಅಲ್ವಾ, ಹಾಗಾಗಿ ಮಲ್ಕೊಂಡಿದ್ದಾನೆ. ಆ ರೂಮ್ ಮಾತ್ರ ಸ್ವಲ್ಪನೂ ಇಷ್ಟ ಆಗಿಲ್ಲ ನನಗೆ, ಅಷ್ಟು ಕೆಟ್ಟದಾಗಿತ್ತು ರೂಮು, ಕ್ಲೀನ್ನೆಸ್ಸೇ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಇಷ್ಟ ಆಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಹೊರಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಏನು ಗೊತ್ತಾ, ಹೊರಗಡೆ ಬಂದಾಗ ವೀಡಿಯೋ ಮಾಡೋಕ್ಕೆ ಆಗಲ್ಲ. ಮಾಡಬೇಕು ಅನ್ನೋದಾದರೆ ಯಾರಾದರೂ ಒಬ್ಬರು ಇರಬೇಕು ವೀಡಿಯೋ ಮಾಡೋದಕ್ಕೆ, ಅವರಾದರೆ ವೀಡಿಯೋ ಮಾಡ್ಕೊಳ್ಬೋದು. ನನಗೆ ಫುಲ್ಲು ವೀಡಿಯೋಗಳನ್ನ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಟೈಮ್ ಆಗ್ತಾಯಿತ್ತು. ಬೇಗ ಬೇಗ ಹೊರಟು ಹೋಗೋಣ ಅನ್ನೋ ಒಂದು ಮೈಂಡಲ್ಲಿ ವೀಡಿಯೋ ತಲೆಗೆ ಹೋಗ್ತಾ ಇರಲಿಲ್ಲ. ಹಾಗೆ ರೆಡಿಯಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಇವಾಗ ಒಳಗಡೆಗೆ ಬಂದ್ವಿ.
ಸ್ವಾಮಿ ರಾಘವೇಂದ್ರ ಸ್ವಾಮಿ ಸ್ವಾಮಿ ಆನೆ ನೋಡು. ಇದೇನವ ವೀಣೆ. ಮಹಾರಾಷ್ಟ್ರ.
ಹಾಗೆ ಇದೊಂದು ಕಲ್ಲು ನೋಡಿ, ನನಗೆ ನೋಡಿ ಒಂದ್ಸಲಿ ವಿಚಿತ್ರ ಅನಿಸ್ಬಿಡ್ತು. ಎಷ್ಟು ದೊಡ್ಡದಿದೆ ನೋಡಿ ಕಲ್ಲು ಅದು. ಎಷ್ಟು ಚಿಕ್ಕ ಕಲ್ಲಿನ ಮೇಲೆ ಆ ದೊಡ್ಡ ಕಲ್ಲು ನಿಂತಿದೆ ಅಂದರೆ ಯಾವ ಸಪೋರ್ಟು ಇಲ್ಲ. ನಾನು ಫುಲ್ಲು ವಿಡಿಯೋ ಮಾಡಿದ್ದೀನಿ ನೋಡಿ. ಹಾಗೆ ಎಷ್ಟು ವಿಚಿತ್ರ ಅನಿಸ್ಬಿಡುತ್ತೆ ಅಲ್ವಾ? ಎಷ್ಟು ಒಂಥರ ನೋಡಿ ನನಗೆ ಒಂಥರ ಒಂದು ಐದು ನಿಮಿಷ ನನಗೆ ಅದೇ ಇದಾಯಿತು. ನಮ್ಮ ಮನೆಯವ್ರಿಗೂ ತೋರಿಸ್ತಾ ಇದ್ದೆ. ಹಾಗೆ ನೋಡಿ ಎಷ್ಟು ಸಪೋರ್ಟ್ ಇಲ್ದೇ ಹೇಗೆ ನಿಂತಿದೆ ಅಂತ ಹೇಳಿ. ಹಾಗೆ ಟೈಮ್ ಬಂದು ಇವಾಗ ಮಾ ತ್ರೀ ಓ ಕ್ಲಾಕ್ ಆಗಿದೆ. ಇವಾಗ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗೋದು ಅಂತ ಹೇಳಿ ನೋಡ್ತೀವಿ. ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಇವಾಗ ಊಟ ಮುಗಿಸ್ಕೊಂಡು ಆಮೇಲೆ ವಿಡಿಯೋ ಮಾಡ್ತೀನಿ. ಇವಾಗ ಟೈಮ್ ಬಂದು ನಾವು ರೂಮಿಗೆ ಬಂದು ಏಳುವರೆ ಆಯಿತು. ನಾನು ಇವಾಗ ಫ್ರೆಶ್ ಅಪ್ ಆಗಿಬಿಡ್ತೀವಿ. ರೂಮು ಚೆನ್ನಾಗಿದೆ ಇವಾಗ ಮಾಡಿರೋ ರೂಮು. ನನಗೆ ಮಧ್ಯಾಹ್ನ ವಿಡಿಯೋ ಮಾಡೋಕ್ಕಾಗಿಲ್ಲ, ಗಾಡಿಯಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಹಾಗೆ ಒಂದೆರಡು ಪ್ಲೇಸ್ ನೋಡಿಕೊಂಡು ರೂಮಿಗೆ ಬಂದ್ವಿ. ಇವಾಗ ಫ್ರೆಶ್ ಅಪ್ ಆಗಿ ಊಟಕ್ಕೆ ಹೋಗಬೇಕು. ನನಗೆ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ಸುಸ್ತಾಗ್ಬಿಟ್ಟಿದೆ. ಇವಾಗ ನನ್ನ ಮಗನಿಗೂ ಇಲ್ಲಿ ಸ್ನ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಹಾಗೆ ನೈಟ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಊಟಕ್ಕೆ ಹೋಗಬೇಕು. ನಮ್ಮನೆಯವರು ಊಟಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ನಾನು ಹಾಗೆ ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಂಡು ಬರೋಣ ಅಂತ ಹೇಳ್ಕೊಂಡು ಇವಾಗ ವೀಡಿಯೋ ಮಾಡ್ತಾ ಇದ್ದೆ. ನಾನು ಊಟ ಮಾಡಿಕೊಂಡು ನಾವು ಹೋಗಿ ಮಲ್ಕೊಬಿಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋ ಮಾಡ್ತೀನಿ, ಸುಸ್ತಾಗಿದೆ. Okay friends, hi friends, good morning. ನಾನಿದು next day video ಮಾಡ್ತಾ ಇರೋದು. ಇವಾಗ ನಾವು ಹಂಪೆಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಹೇಗಿದ್ದರೂ ಬಂದಿದ್ದೀವಿ ಅಲ್ವಾ, ಹಾಗಾಗಿ ಬಂದು ಎಲ್ಲ ನೋಡ್ಕೊಂಡು ಹೋಗೋಣ, ಮತ್ತೆ ಬರೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಇವಾಗ ರೆಡಿಯಾಗಿ ಇವಾಗ ಹಂಪೆಗೆ ಬಂದ್ವಿ. ನಾನು ಯಾವಾಗ ಬಂದಿದ್ದಂದರೆ ನೈನ್ತ್ ಅಥವಾ ಟೆಂತಲ್ಲಿ, ಸಾರಿ ನೈನ್ತಲ್ಲಿ ನನಗೆ ಸ್ಕೂಲಿಂದ ಕರ್ಕೊಂಡು ಬಂದಿದ್ದು, ಆವಾಗ ಬಂದಿದ್ದು. ಹಬ್ಬ ಒಳಗಡೆ ಎಲ್ಲ ಹೋಗಿ ನೋಡಿಬಿಟ್ರೆ ಒಂಥರ ಖುಷಿ ಆಗುತ್ತೆ ನನಗೆ. ಹಾಗೆ ನೆಕ್ಸ್ಟ್ ಇದು ದಾಟಿದ ತಕ್ಷಣ ನೋಡಿ ಕೆಳಗಡೆ ಮೆಟ್ಲು ಇಳ್ದು ಹೋಗ್ಬೇಕು. ಒಂದು ಶಿವಲಿಂಗ ಫಸ್ಟ್ ನೋಡಿದ್ವಿ, ಅದನ್ನು ಫಸ್ಟ್ ನೋಡಿಕೊಂಡು ಆಮೇಲೆ ಮುಂದಕ್ಕೆ ಬಂದ್ವಿ.
ಅಲ್ಲಿ ಕಾಣಿಸುತ್ತೆ ನೋಡಿ. ಮೌಲ್ ಈ ಸೈಡ್ ಬಾ.
ಹಾಗೆ ಒಂದು ಫ್ರೆಂಡ್ಸಲ್ಲಿ ಗೂಳಿ ಇತ್ತು, ನಮ್ಮಣ್ಣ ಅದು ಎಲ್ಲೆಲ್ಲ ಫೋಟೋ ತಕ್ಕೊಳ್ತಾ ಇದ್ರು. ಎಲ್ಲ ಮುಗಿಸ್ಕೊಂಡು ನಾನಿವಾಗ ನೈಟ್ ವಿಡಿಯೋ ಮಾಡ್ತಾಯಿದ್ದೀವಿ. ಇವಾಗ ಮನೆ ಕಡೆಗೆ ರಿಟರ್ನ್ ಆಗ್ತಾ ಇದ್ದೀವಿ. ಎಲ್ಲರೂ ಹೇಗೆ ಅನ್ನಿಸ್ತು ಅಂತ ಹೇಳಿ ಒಂದು ಮಾತುಕತೆ ನಡೀತಾ ಇತ್ತು. ಒಬ್ರೊಬ್ರು ಒಪಿನಿಯನ್ ಹೇಗಿತ್ತು ಇವತ್ತು ಟ್ರಿಪ್ಪಿಂದು ಅಂತ ಹೇಳಿ. ತುಂಬಾ ಖುಷಿ ಆಯಿತು ಫ್ಯಾಮಿಲಿ ಜೊತೆ. ಅಂದರೆ ಫಸ್ಟ್ ಟೈಮ್ ನಾನು ತುಂಬ ವರ್ಷ ಆದಮೇಲೆ ನಾವು ಹೋಗ್ತಾ ಇರೋದು. ಹಾಗಾಗಿ ನಮ್ಮ ಅಣ್ಣ ಎಲ್ಲ ಮಾತಾಡ್ತಾಯಿದ್ರು. ಹಾಗೆ ಮೈಕು ಅಂತ ಹೇಳಿ ಬಾಟಲ್ ಇಟ್ಕೊಂಡು ಹಾಗೆ ಮಾತಾಡ್ತಾಯಿದ್ರು. ತುಂಬ ಖುಷಿ ಇತ್ತು. ಒಂದು ಟ್ರಿಪ್ಪು ತ್ರೀ ಡೇಸ್ ಮುಗ್ದಿದೆ ಗೊತ್ತಾಗಿಲ್ಲ ನಮಗೆ. ಹಾಗೆ ಅಲ್ಲಿಂದ ಊಟಕ್ಕೆ ಅಂತ ಹೇಳಿ ಮಠ ಇತ್ತು, ಮಠಕ್ಕೆ ಬಂದಿದ್ವಿ. ಊಟ ಇನ್ನೇನು ಆ ಟೈಮ್ ಆಯ್ತೇನೋ ಅಂತ ಅಂದ್ಕೊಂಡ್ವಿ. ಇಲ್ಲ ಬನ್ನಿ ಊಟ ಇದೆ ಅಂತ ಹೇಳಿದರು. ಹಾಗೆ ಅಲ್ಲಿಗೆ ಹೋಗಿ ಅಲ್ಲಿಂದ ನಾವು ಊಟ ಮುಗಿಸ್ಕೊಂಡು ಇವಾಗ ಮತ್ತೆ ಮನೆಗೆ ಹೋಗ್ತೀವಿ. ಫ್ರೆಂಡ್ಸ್, ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you, bye.